ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸೈನ್ಯದೊಡನೆ ಭರತನ ಪ್ರಯಾಣ, ನದಿ ನದ ಪರ್ವತಗಳನ್ನು ದಾಟಿ ಉಜ್ಜಹಾನ ನಗರದ ಉದ್ಯಾನವನದಲ್ಲಿ ಸೈನ್ಯಕ್ಕೆ ನಿಧಾನವಾಗಿ ಬರುವಂತೆ ಆಜ್ಞೆ ಮಾಡಿ ತೀವ್ರ ಗತಿಯಿಂದ ಅಯೋಧ್ಯೆಗೆ ಹೊರಟುದು. ಸಾಲವನವನ್ನು ದಾಟಿ ಅಯೋಧ್ಯೆಯ ಸಮೀಪಕ್ಕೆ ಬಂದು ಅಲ್ಲಿಯ ದುರವಸ್ಥೆಯನ್ನು ಗಮನಿಸಿದುದು. ಸಾರಥಿಯೊಡನೆ ದುಃಖವನ್ನು ತೋಡಿಕೊಳ್ಳುತ್ತಾ ರಾಜಭವನವನ್ನು ಪ್ರವೇಶಿಸಿದುದು ಎಂಬ ಎಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಸಪ್ರಾಂಗ್ಮುಖೋ ರಾಜಗೃಹಾದಭಿನಿರ್ಯಾಯ ರಾಘವಃ ತತಃ ಸುಧಾಮಾಂ ದ್ಯುತಿ ದ್ಯುತಿಮಾನ್ ಸಂತಿರ್ಯಾವೇಕ್ಷ್ಯ ನತಾಂ ನದೀಂ ಹ್ಲಾದಿನೀಂ ದೂರಪಾರಾಂಚ ಪ್ರತ್ಯಕ್ಷೋತ್ತರ ಪ್ರತ್ಯಕ್ಷೋತ್ಸರ ಸೌತಸ್ತರಂಗಿಣೀಂ ಶತದ್ರೂತ ಶತದ್ರೂಮ ತರಚ್ಛೇಮಾನ್ ಅದೀಮಿಕ್ಷ್ವಾಕು ನಂದನಃ. ಇಕ್ಷ್ವಾಕು ವಂಶವರ್ಧನನಾದ ಪರಾಕ್ರಮಶಾಲಿಯಾದ ಭರತನು ಚತುರಂಗ ಬಲ ಸಮೇತನಾಗಿ ಶತ್ರುಘ್ನನೊಡನೆ ಕೇಕಯ ದೇಶದ ರಾಜಗೃಹದಿಂದ ಪೂರ್ವಾಭಿಮುಖವಾಗಿ ಹೊರಟು ಸ್ವಲ್ಪ ದೂರ ಪ್ರಯಾಣ ಮಾಡಿದ ನಂತರ ಸುಧಾಮ ಎಂಬ ನದಿಯ ಬಳಿಗೆ ಹೋಗಿ ಆ ನದಿಯ ಸೊಬಗನ್ನು ನೋಡಿಕೊಂಡು ಅದನ್ನು ದಾಟಿ ಮುಂದೆ ಪ್ರಯಾಣ ಮಾಡಿ ವಿಶಾಲವಾದ ಪಾತ್ರದಿಂದ ಕೂಡಿದ್ದ ಹ್ಲಾದಿನಿ ಎಂಬ ನದಿಯನ್ನು ದಾಟಿದನು. ಅಲ್ಲಿಂದ ಮುಂದಕ್ಕೆ ಸ್ವಲ್ಪ ದೂರ ಪ್ರಯಾಣ ಮಾಡಿ ಪಶ್ಚಿಮ ವಾಹಿನಿಯಾದ ಶತದ್ರು ನದಿಯನ್ನು ಪರಿವಾರ ಸಮೇತನಾಗಿ ದಾಟಿದನು. ಏಲಾಧಾನೆ ನದೀಂ ತೀರ್ತ್ವಾ ಪ್ರಾಪ್ಯ ಚಾಪರ ಪರ್ಬ ಚಾಪರ ಪರ್ಪಟಾನ್ ಶಿಲಾಮಾಕುರ್ವತೀಂ ತೀರ್ತ್ವಾ ಹ್ಯಾಗ್ನೇಯಂ ಶಲ್ಯಕರ್ತನಾಂ ಸತ್ಯಸಂಧ ಶುಚಿ ಶ್ರೀಮಾನ್ ಪ್ರೇಕ್ಷ್ಯಮಾಣ ಶಿಲಾವಹಂ ಆತ್ಮಯಾತ್ಸ ಮಹಾಶೈಲಾನ್ ಆತ್ಮಯಾತ್ಸ ಮಹಾಶೈಲಾನ್ ವನಂ ಚೈತ್ರರಥಂ ಪ್ರತಿ. ಶತದ್ರು ನದಿಯನ್ನು ದಾಟಿದ ನಂತರ ಮುಂದೆ ಭರತನು ಸ್ವಲ್ಪ ದೂರ ಪ್ರಯಾಣ ಮಾಡಿ ಏಲಾಧಾನವೆಂಬ ಗ್ರಾಮದ ಸಮೀಪದಲ್ಲಿದ್ದ ಏಲಾಧಾನಿ ಎಂಬ ನದಿಯನ್ನು ದಾಟಿ ಅಪರ ಪರ್ಪಟವೆಂಬ ಗ್ರಾಮವನ್ನು ಸೇರಿ ಅಲ್ಲಿ ಸ್ವಲ್ಪ ಕಾಲ ವಿಶ್ರಾಂತಿಯನ್ನು ಪಡೆದು ಅನಂತರ ಶಿಲಾ ಮತ್ತು ಅಕುರ್ವತಿ ಎಂಬ ನದಿಗಳನ್ನು ದಾಟಿದನು. ಮುಂದೆ ಭರತನು ಆಗ್ನೇಯ ದಿಕ್ಕಿಗೆ ಪ್ರಯಾಣ ಮಾಡಿ ಶಲ್ಯಕರ್ತನವೆಂಬ ಔಷಧಿ ಲತೆಗಳಿದ್ದ ಗ್ರಾಮವನ್ನು ಸೇರಿ ಅಲ್ಲಿ ಶಿಲಾವಹ ಎಂಬ ನದಿಯನ್ನು ಸಂದರ್ಶಿಸಿ ಅನಂತರ ಚೈತ್ರ ರಥವೆಂಬ ಅರಣ್ಯದ ಕಡೆಗೆ ಹೋಗಿ ಮಹಾಪರ್ವತಗಳ ಬಳಿಗೆ ಪ್ರಯಾಣ ಮಾಡಿದನು. ಮುಂದೆ ಹೊರಟ ಭರತನು ಎರಡು ಪ್ರವಾಹಗಳಾಗಿ ಅಕ್ಕಪಕ್ಕಗಳಲ್ಲಿ ಹರಿಯುತ್ತಿದ್ದ ಸರಸ್ವತಿ ಗಂಗಾ ನದಿಗಳನ್ನು ದಾಟಿ ವೀರ ಮತ್ಸ್ಯರ ಮತ್ಸ್ಯ ದೇಶಕ್ಕೆ ಹೋಗಿ ಅಲ್ಲಿಗೆ ಉತ್ತರ ದಿಕ್ಕಿನಲ್ಲಿದ್ದ ಭಾರುಂಡವೆಂಬ ಅರಣ್ಯವನ್ನು ಸೇರಿದನು. ಅಲ್ಲಿಂದ ಮುಂದೆ ಪ್ರಯಾಣ ಮಾಡಿ ವೇಗವತಿಯಾದ ಆಹ್ಲಾದ ಜನಕಳಾದ ಪರ್ವತಗಳಿಂದ ಸುತ್ತುವರಿಯಲ್ಪಟ್ಟಿದ್ದ ಕುಲಿಂಗ ನದಿಯನ್ನು ದಾಟಿ ಮುಂದೆ ಪ್ರಯಾಣ ಮಾಡಿ ಯಮುನಾ ನದಿಯ ತೀರವನ್ನು ಸೇರಿ ಆ ಮಹಾನದಿಯನ್ನು ದಾಟಿದ ನಂತರ ರಾಜಕುಮಾರನು ಬಿಸಿಲಿನಿಂದ ಬಳಲಿ ಆಯಾಸಗೊಂಡಿದ್ದ ಸೈನ್ಯವನ್ನು ಸಂತೈಸಿದನು. ಯಮುನಾ ನದಿಯ ತೀರದಲ್ಲಿ ಸ್ವಲ್ಪ ಕಾಲ ತಂಗಿದ್ದ ಭರತನ ಪರಿವಾರದವರು ರಾಜಕುಮಾರನ ಆಶಯದಂತೆ ಪ್ರಯಾಣದ ಆಯಾಸದಿಂದ ಬಳಲಿದ್ದ ಕುದುರೆಗಳ ಮೈತೊಳೆದು ನೀರು ಕುಡಿಸಿ ಹುಲ್ಲು ಹಾಕಿ ಮೈದಡವಿ ಸಂತೈಸಿದರು. ಅನಂತರ ತಾವು ಸ್ನಾನ ಮಾಡಿ ನೀರು ಕುಡಿದು ಯಥೋಚಿತವಾದ ಉಪಹಾರವನ್ನು ತೆಗೆದುಕೊಂಡು ಮುಂದೆ ನೀರಿಲ್ಲದ ಪ್ರದೇಶಗಳಲ್ಲಿ ಪ್ರಯಾಣ ಮಾಡಬೇಕಾಗಿರುವುದನ್ನು ಮನಗಂಡು ಕುಡಿಯಲು ಭಾಂಡಗಳಲ್ಲಿ ಯಮುನಾ ನದಿಯ ನೀರನ್ನು ತುಂಬಿಕೊಂಡು ಮುಂದೆ ಪ್ರಯಾಣ ಮಾಡಿದರು. ಮಂಗಲಾಚಾರಯುಕ್ತನಾದ ರಾಜಪುತ್ರನಾದ ಭರತನು ಹೆಚ್ಚು ಜನಸಂಚಾರವಿಲ್ಲದ ಮಹಾರಣ್ಯವನ್ನು ಮಂಗಳಕರವಾದ ರಥದಲ್ಲಿ ಕುಳಿತು ಆಕಾಶದಲ್ಲಿ ಭದ್ರ ಜಾತಿಯ ಗಾಳಿಯು ಒಂದು ದಿಕ್ಕಿನಿಂದ ಮತ್ತೊಂದು ದಿಕ್ಕಿಗೆ ಅಪ್ರತಿಹತವಾಗಿ ಬೀಸುವಂತೆ ಯಾವ ವಿಧವಾದ ತಡೆಯಾಗಲಿ ಅಪಾಯವಾಗಲಿ ಇಲ್ಲದೆ ದಾಟಿದನು. ಪರಿವಾರ ಸಮೇತನಾಗಿ ಮುಂದೆ ಪ್ರಯಾಣ ಮಾಡುತ್ತಾ ಅಂಶುಧಾನವೆಂಬ ಪಟ್ಟಣವನ್ನು ಸೇರಿದನು. ಆ ಪಟ್ಟಣದ ಸಮೀಪದಲ್ಲಿ ಪ್ರವಹಿಸುತ್ತಿದ್ದ ಮಹಾನದಿಯಾದ ಭಾಗೀರಥಿಯನ್ನು ದಾಟಲು ಸಾಧ್ಯವಾಗದೆಂದು ತಿಳಿದು ಭರತನ ಪರಿವಾರದವರು ಮಹಾನದಿಯ ತೀರದಲ್ಲಿಯೇ ಸ್ವಲ್ಪ ದೂರ ಪ್ರಯಾಣ ಮಾಡಿ ಸುಪ್ರಸಿದ್ಧವಾದ ಪ್ರಾಗ್ವಟವೆಂಬ ಊರಿನ ಸಮೀಪದಲ್ಲಿ ಗಂಗಾ ನದಿಯನ್ನು ದಾಟಿ ಮುಂದೆ ಪ್ರಯಾಣ ಮಾಡುತ್ತಾ ಕುಟಿಕೋಷ್ಠಿಕ ಎಂಬ ನದಿಯ ಸಮೀಪಕ್ಕೆ ತೆರಳಿದರು. ಆ ನದಿಯನ್ನು ದಾಟಿದ ನಂತರ ಧರ್ಮವರ್ಧನವೆಂಬ ಪಟ್ಟಣಕ್ಕೆ ಹೋದರು. ಹಾಗೆಯೇ ಮುಂದೆ ಸಾಗುತ್ತಾ ತೋರಣವೆಂಬ ಗ್ರಾಮವನ್ನು ಸೇರಿ ಆ ಗ್ರಾಮದ ದಕ್ಷಿಣ ಭಾಗದಲ್ಲಿ ಪ್ರಯಾಣ ಮಾಡುತ್ತಾ ಜಂಬೂ ಪ್ರಸ್ಥವೆಂಬ ಪಟ್ಟಣವನ್ನು ಸೇರಿದರು. ಸೈನ್ಯ ಸಮೇತನಾದ ದಾಶರಥಿಯು ಅಲ್ಲಿಂದಲೂ ಹೊರಟು ಬಹುರಮ್ಯವಾಗಿದ್ದ ವರೂಥವೆಂಬ ಗ್ರಾಮದ ಸಮೀಪದಲ್ಲಿದ್ದ ರಮ್ಯವಾದ ಉದ್ಯಾನವನದಲ್ಲಿ ಪರಿವಾರ ಸಮೇತನಾಗಿ ರಾತ್ರಿಯಲ್ಲಿ ತಂಗಿದ್ದು ಬೆಳಗಾಗುತ್ತಲೇ ಶೌಚ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಪೂರ್ವಾಭಿಮುಖವಾಗಿ ಹೊರಟು ಕದಂಬ ವೃಕ್ಷಗಳಿಂದ ಆವೃತವಾಗಿದ್ದ ಉಜ್ಜಿಹಾನ ಎಂಬ ಪಟ್ಟಣದ ಉದ್ಯಾನವನವನ್ನು ಸೇರಿದನು. ಸಾಲ ಕದಂಬ ವೃಕ್ಷಗಳಿಂದ ವ್ಯಾಪ್ತವಾಗಿದ್ದ ಉಜ್ಜಿಹಾನ ಪಟ್ಟಣದ ಉದ್ಯಾನವನಕ್ಕೆ ಹೋದ ನಂತರ ಭರತನು ತನ್ನ ರಥಕ್ಕೆ ವೇಗಶಾಲಿಗಳಾದ ಕುದುರೆಗಳನ್ನು ಹೂಡಲು ಹೇಳಿ ತನ್ನನ್ನು ಅನುಸರಿಸಿ ಬರುತ್ತಿದ್ದ ಸೈನಿಕರಿಗೂ ಮತ್ತು ಪರಿವಾರದವರಿಗೂ ನಿಧಾನವಾಗಿ ಬರುವಂತೆ ಆಜ್ಞೆ ಮಾಡಿ ತಾನೊಬ್ಬನೇ ಅತಿ ಶೀಘ್ರವಾಗಿ ಅಯೋಧ್ಯ ಪಟ್ಟಣದ ಕಡೆಗೆ ಪ್ರಯಾಣ ಮಾಡಿದನು. ಸರ್ವತೀರ್ಥವೆಂಬ ಗ್ರಾಮದಲ್ಲಿ ಒಂದು ರಾತ್ರಿ ತಂಗಿದ್ದು ಮರುದಿನ ಪ್ರಾತರ್ವಿಧಿಗಳನ್ನು ಮುಗಿಸಿಕೊಂಡ ಭರತನು ಪರ್ವತ ಪ್ರದೇಶದ ಕುದುರೆಗಳಿಂದ ಯುಕ್ತವಾಗಿದ್ದ ರಥದಲ್ಲಿ ಕುಳಿತು ಉತ್ತಾನಿಕ ಎಂಬ ನದಿಯನ್ನು ಇತರ ಸಣ್ಣ ಪುಟ್ಟ ನದಿಗಳನ್ನು ದಾಟಿ ಹ್ರಸ್ ಹಸ್ತಿಪೃಷ್ಠಕವೆಂಬ ಊರಿನ ಸಮೀಪದಲ್ಲಿದ್ದ ಕುಟಿಕಾ ನದಿಯನ್ನು ದಾಟಿದನು. ಪುರುಷ ವ್ಯಾಘ್ರನಾದ ಭರತನು ಅಲ್ಲಿಂದ ಮುಂದೆ ಪ್ರಯಾಣ ಮಾಡಿ ಅನೇಕ ಕಪಿ ಸಮೂಹಗಳಿಂದ ಸಮಾವೃತವಾಗಿದ್ದು ಆದುದರಿಂದಲೇ ಕಪಿವತಿ ಎಂಬ ಅನ್ವರ್ಥ ನಾಮವನ್ನು ಪಡೆದಿದ್ದ ನದಿಯನ್ನು ಲೌಹಿತ್ಯ ನಗರದ ಸಮೀಪದಲ್ಲಿ ದಾಟಿದನು. ಮುಂದೆ ಭರತನು ಪ್ರಯಾಣ ಮಾಡುತ್ತಾ ಏಕಸಾಲವೆಂಬ ಗ್ರಾಮವನ್ನು ಸೇರಿ ಆ ಗ್ರಾಮದ ಸಮೀಪದಲ್ಲಿದ್ದ ಸ್ಥಾಣುಮತಿ ಎಂಬ ನದಿಯನ್ನು, ಮುಂದೆ ವಿನತ ಎಂಬ ಗ್ರಾಮದ ಸಮೀಪದಲ್ಲಿದ್ದ ಗೋಮತಿ ನದಿಯನ್ನು ದಾಟಿ ಮುಂದೆ ಪ್ರಯಾಣ ಮಾಡುತ್ತಾ ಕಲಿಂಗ ನಗರವನ್ನು ಸೇರಿದನು. ಮಾರ್ಗಾಯಾಸದಿಂದ ಬಹಳವಾಗಿ ಬಳಲಿದ್ದ ಭರತನು ಕಲಿಂಗ ನಗರದ ಸಮೀಪದಲ್ಲಿದ್ದ ಸಾಲ ವೃಕ್ಷಗಳ ವನದಲ್ಲಿ ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡು ಮುಂದೆ ಹೊರಟನು. ಅಯೋಧ್ಯೆಯನ್ನು ಬಹಳ ಬೇಗ ತಲುಪಬೇಕೆಂಬ ಅವಸರದಿಂದ ಭರತನು ಸಾಲವನವನ್ನು ಆ ರಾತ್ರಿಯೇ ಬಿಟ್ಟು ಮುಂದೆ ಪ್ರಯಾಣ ಮಾಡುತ್ತಾ ಅರುಣೋದಯದ ಸಮಯದಲ್ಲಿ ಮನು ಚಕ್ರವರ್ತಿಯಿಂದ ನಿರ್ಮಿಸಲ್ಪಟ್ಟಿದ್ದ ಅಯೋಧ್ಯ ನಗರಿಯನ್ನು ಬಹಳ ದೂರದಿಂದಲೇ ನೋಡಿದನು. ರಾಜಗೃಹದಿಂದ ಹೊರಟ ಹೊರಟ ನಂತರ ಏಳು ರಾತ್ರಿಗಳು ಪ್ರಯಾಣ ಮಾಡಿ ಎಂಟನೆಯ ದಿನ ಮುಂಜಾನೆ ತನ್ನೆದುರಿನಲ್ಲಿ ಕಾಣುತ್ತಿದ್ದ ಅಯೋಧ್ಯ ಪಟ್ಟಣವನ್ನು ನೋಡಿ ಸಾರಥಿಗೆ ಹೇಳಿದನು, ಸಾರಥಿಯೇ, ಮಂಗಳಕರವಾದ ಉದ್ಯಾನವನಗಳಿಂದ ಕೂಡಿರುವ ಯಶಸ್ವಿನಿಯಾದ ಬಿಳಿಯ ಬಣ್ಣದ ಭೂಮಿಯಿಂದ ಕೂಡಿರುವ ಅಯೋಧ್ಯೆಯು ದೂರದಲ್ಲಿ ಕಾಣುತ್ತಿದೆ. ಆದರೆ ಯಾಜ್ಞಿಕರಿಂದಲೂ ಸತ್ವಗುಣ ಸಂಪನ್ನರಿಂದಲೂ ವೇದಪಾರಂಗತರಾದ ಬ್ರಾಹ್ಮಣರಿಂದಲೂ ಐಶ್ವರ್ಯವಂತರಿಂದಲೂ ವ್ಯಾಪ್ತವಾಗಿ ರಾಜಋಷಿಯಾದ ದಶರಥನಿಂದ ಪರಿಪಾಲಿಸಲ್ಪಡುತ್ತಿರುವ ಈ ಅಯೋಧ್ಯೆಯು ಸಂತಸದಿಂದ ಇರುವಂತೆ ನನಗೆ ಕಾಣುತ್ತಿಲ್ಲ. ಅರುಣೋದಯದ ಸಮಯದಲ್ಲಿ ಅಯೋಧ್ಯೆಯ ಸುತ್ತಲೂ ಸ್ತ್ರೀ ಪುರುಷರ ಕಲಕಲ ನಿನಾದಗಳು ಕೇಳಿ ಬರುತ್ತಿದ್ದವು. ಅವುಗಳನ್ನು ನಾನೀಗ ಕೇಳುತ್ತಿಲ್ಲ. ಇಲ್ಲಿ ಕಾಣುತ್ತಿರುವ ಉದ್ಯಾನವನಗಳಿಗೆ ಸಾಯಂಕಾಲದ ವೇಳೆಯಲ್ಲಿ ಸ್ತ್ರೀ ಪುರುಷರು ಬಂದು ಕ್ರೀಡೆಯಾಡಿ ವಿಶ್ರಾಂತಿ ಪಡೆದು ಈ ವೇಳೆಗೆ ಸರಿಯಾಗಿ ತಮ್ಮ ತಮ್ಮ ಮನೆಗಳಿಗೆ ಹೋಗುತ್ತಿದ್ದರು. ಆದರೆ ಇಲ್ಲಿ ನಾನೀಗ ಇದಕ್ಕೆ ವಿಪರೀತವಾದುದನ್ನೇ ಕಾಣುತ್ತಿದ್ದೇನೆ. ಕಾಮಿಗಳಿಂದ ಪರಿತ್ಯಕ್ತವಾಗಿರುವ ಈ ಉದ್ಯಾನವನಗಳು ನನ್ನನ್ನು ನೋಡಿ ರೋದನ ಮಾಡುತ್ತಿರುವಂತೆ ಕಾಣುತ್ತಿವೆ. ನಿಶ್ಚಯವಾಗಿಯೂ ಬಹುಶೋಭಾಯಮಾನವಾಗಿ ಕಾಣುತ್ತಿದ್ದ ಪಟ್ಟಣವು ನನಗೆಂದು ಭಯಂಕರವಾದ ಅರಣ್ಯದಂತೆಯೇ ಕಾಣುತ್ತಿದೆ. ಹಿಂದೆ ಈ ಹೊತ್ತಿನಲ್ಲಿ ಅನೇಕ ಪ್ರಯಾಣಿಕರು ಪಲ್ಲಕ್ಕಿಗಳಲ್ಲಿಯೂ ಕುದುರೆಗಳ ಮೇಲೂ ಆನೆಗಳ ಮೇಲೂ ಕುಳಿತು ಅಯೋಧ್ಯ ಪಟ್ಟಣದ ಒಳಕ್ಕೂ ಮತ್ತು ಅಯೋಧ್ಯ ಪಟ್ಟಣದಿಂದ ಹೊರಕ್ಕೂ ಹೋಗಿ ಬರುತ್ತಿದ್ದರು. ಆದರೆ ಇಂದು ನಾನು ಒಬ್ಬ ಅಶ್ವಾರೋಹಿಯನ್ನಾಗಲಿ ಗಜಾರೋಹಿಯನ್ನಾಗಲಿ ಇಲ್ಲಿ ಕಾಣುತ್ತಿಲ್ಲ. ಅಯೋಧ್ಯೆಗೆ ಹೋಗುವವರಾಗಲಿ ಅಯೋಧ್ಯೆಯಿಂದ ಬರುವವರಾಗಲಿ ಯಾರೂ ನನ್ನ ಕಣ್ಣಿಗೆ ಕಾಣಿಸುತ್ತಿಲ್ಲ. ಹಿಂದೆ ಇಲ್ಲಿ ಕಾಣುತ್ತಿರುವ ಉದ್ಯಾನವನಗಳು ಮದಿಸಿರುವಂತೆಯೂ ಕಿಲಕಿಲನೆ ನಗುತ್ತಿರುವಂತೆಯೂ ಕಾಣಿಸುತ್ತಿದ್ದವು ಕಾಣುತ್ತಿದ್ದವು. ಹಲವಾರು ಲತಾ ಗುಲ್ಮಗಳಿಂದಲೂ ಕ್ರೀಡಾ ಪರ್ವತಗಳಿಂದಲೂ ಕೃತಕ ಸರೋವರಗಳಿಂದಲೂ ಕೂಡಿದ್ದು ಕಾಮಕ ಕಾಮಿನಿಯರ ವಿಹಾರಗಳಿಗೆ ಪ್ರಶಸ್ತ ಗುಣಯುಕ್ತವಾದ ಸನ್ನಿವೇಶಗಳು ಈ ಉದ್ಯಾನವನಗಳಲ್ಲಿದ್ದವು. ಆದರೆ ಇವುಗಳಲ್ಲಿಂದು ಶೋಭೆಯೇ ಇಲ್ಲವಾಗಿದೆ. ಆನಂದರಹಿತವಾಗಿರುವಂತೆ ಅವು ಕಾಣುತ್ತಿವೆ. ದಾರಿಯುದ್ದಕ್ಕೂ ಎಲೆಗಳು ಉದುರಿ ಹೋಗಿರುವ ಈ ವೃಕ್ಷಗಳು ರೋದನ ಮಾಡುತ್ತಿರುವಂತೆ ಭಾಸವಾಗುತ್ತಿದೆ. ಸೂರ್ಯೋದಯವಾಗುತ್ತಿದ್ದರೂ ಮೃಗ ಪಕ್ಷಿಗಳ ಸುಮಧುರವಾದ ಕಲಕಲ ನಿನಾದಗಳು ಕೇಳಿಬರುತ್ತಿಲ್ಲ. ಹಿಂದೆ ಇದೇ ಸ್ಥಳದಲ್ಲಿ ನಡೆದು ಹೋಗುತ್ತಿದ್ದರೆ ಘಮಘಮಿಸುವ ಸುವಾಸನೆಯನ್ನು ನಾವು ಆಘ್ರಾಣಿಸುತ್ತಿದ್ದೆವು.
ಚಂದನ ಅಗರು ಮಿಶ್ರಿತವಾದ ಧೂಪಧೂಮದಿಂದ ಸುವಾಸಿತವಾಗಿ ಪರಿಶುದ್ಧವಾದ ಸಂಪದ್ಭರಿತವಾದ ಗಾಳಿಯು ಎಲ್ಲಿ ಬೀಸುತ್ತಿದ್ದಿತು. ಈಗ ಅಂತಹ ಗಾಳಿಯೇ ಬೀಸುತ್ತಿಲ್ಲ. ತಾಡನ ದಂಡಗಳ ಹೊಡೆತಗಳಿಂದ ಉಂಟಾದ ಭೇರಿ ಮೃದಂಗಾದಿಗಳ ಮತ್ತು ಬೆರಳುಗಳಿಂದ ನುಡಿಸಲ್ಪಡುವ ವೀಣಾದಿ ವಾದ್ಯಗಳ ನಿನಾದಗಳು ಎಡಬಿಡದೆ ಅಯೋಧ್ಯೆಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ಆದರೆ ಈಗ ಆ ಶಬ್ದಗಳೇ ಕೇಳಿಬರುತ್ತಿಲ್ಲ. ಇವೆಲ್ಲಕ್ಕೂ ವಿರುದ್ಧವಾಗಿ ಅನಿಷ್ಟ ಸೂಚಕಗಳಾದ ಕಾಗೆ, ನರಿ ಮುಂತಾದ ಪ್ರಾಣಿಗಳು ಕರ್ಕಶವಾಗಿ ಕೂಗುವುದನ್ನು, ಎಲ್ಲ ಕಡೆಗಳಲ್ಲಿಯೂ ಓಡಾಡುತ್ತಿರುವುದನ್ನು ಕಾಣುತ್ತಿದ್ದೇನೆ. ಮನಸ್ಸಿಗೆ ಬೇಡವಾದ ಅನಿಷ್ಟ ಸೂಚಕಗಳಾದ ನಿಮಿತ್ತಗಳು ಉಂಟಾಗುತ್ತಿವೆ. ಇದರಿಂದಾಗಿ ನನ್ನ ಮನಸ್ಸಿಗೆ ಬಹಳ ಖೇದವಾಗಿದೆ. ಮನಸ್ಸು ತಲ್ಲಣಿಸುತ್ತಿದೆ. ಸೂತ, ಇವೆಲ್ಲವನ್ನೂ ನೋಡಿದರೆ ನನ್ನ ಬಂಧುಗಳು ಸರ್ವಥಾ ಕುಶಲರಾಗಿಲ್ಲವೆಂಬುದು ಸ್ಪಷ್ಟವಾಗಿ ಕಾಣುತ್ತಿದೆ. ಭ್ರಾಂತಿಗೊಳ್ಳುವ ಕಾರಣವೇ ಇಲ್ಲದಿದ್ದರೂ ನನ್ನ ಹೃದಯವು ಸೀಳಿ ಹೋಗುತ್ತಿರುವುದೋ ಎಂಬಂತೆ ಭಾಸವಾಗುತ್ತಿದೆ. ಆ ಸಮಯದಲ್ಲಿ ಭರತನು ಬಹಳ ವಿಷಣ್ಣನಾಗಿದ್ದನು. ಆಯಾಸಗೊಂಡ ಮನಸ್ಸುಳ್ಳವನಾಗಿದ್ದನು. ಭಯಗೊಂಡಿದ್ದನು. ಅವನ ಇಂದ್ರಿಯಗಳೆಲ್ಲವೂ ಕ್ಷೋಭೆಗೊಂಡಿದ್ದವು. ಹೀಗೆ ಭಾರವಾದ ಮನಸ್ಸಿನಿಂದ ಕೂಡಿದ ಭರತನು ಇಕ್ಷ್ವಾಕು ವಂಶದ ಅರಸರಿಂದ ಪರಿಪಾಲಿಸಲ್ಪಡುತ್ತಿದ್ದ ಅಯೋಧ್ಯೆಯನ್ನು ಅವಸರದಿಂದಲೇ ಪ್ರವೇಶಿಸಿದನು. ಕುದುರೆಗಳು ಬಹಳವಾಗಿ ಬಳಲಿದ್ದವು. ಅಯೋಧ್ಯ ಪಟ್ಟಣದ ಪಶ್ಚಿಮ ದಿಕ್ಕಿನಲ್ಲಿದ್ದ ವೈಜಯಂತವೆಂಬ ದಿಡ್ಡಿ ಬಾಗಿಲಿನ ಮೂಲಕ ಭರತನು ನಗರವನ್ನು ಪ್ರವೇಶಿಸಿದನು. ರಾಜಕುಮಾರನು ಪ್ರವೇಶಿಸುತ್ತಿದ್ದಂತೆಯೇ ದ್ವಾರಪಾಲಕರು ಮೇಲೆದ್ದು ಪರಾಕು ಹೇಳಿ ಸುಖ ಪ್ರಯಾಣವಾಯಿತೆ ಎಂದು ಭರತನನ್ನು ಪ್ರಶ್ನಿಸಿದರು. ಭರತನು ಅವರ ಪ್ರಶ್ನೆಗೆ ಯಥೋಚಿತವಾಗಿ ಉತ್ತರಿಸಿ ಅವರ ಜೊತೆಯಲ್ಲಿಯೇ ಅರಮನೆಗೆ ಹೋದನು. ಆ ಸಮಯದಲ್ಲಿ ಅವನ ಮನಸ್ಸು ಹಲವಾರು ಬಗೆಯ ಯೋಚನೆಗಳಿಂದ ವ್ಯಾಕುಲವಾಗಿದ್ದಿತು. ಜೊತೆಯಲ್ಲಿ ಬರುತ್ತಿದ್ದ ದ್ವಾರಪಾಲಕರೊಡನೆ ಸವಿ ಮಾತುಗಳನ್ನಾಡಿ ಅವರನ್ನು ಹಿಂದಕ್ಕೆ ಕಳುಹಿಸಿ ಬಹಳವಾಗಿ ಬಳಲಿದ್ದ ಅಶ್ವಪತಿಯು ಕಳುಹಿಸಿದ್ದ ಸೂತನಿಗೆ ಹೇಳಿದನು, ಸೂತ, ಕಾರಣವಿಲ್ಲದೆಯೇ ನನ್ನನ್ನು ಇಷ್ಟು ಅವಸರದಿಂದ ಇಲ್ಲಿಗೆ ಕರೆಸಿರುವರೇ? ಇಲ್ಲಿಯ ವಾತಾವರಣವನ್ನು ನೋಡಿದರೆ ನನಗಂತೂ ಹಾಗೆ ಅನಿಸುತ್ತಿಲ್ಲ. ಇಂತಹ ಸಮಯಗಳಲ್ಲಿ ಯಾವಾಗಲೂ ಹೃದಯಂ ಅಶುಭಾಶಂಗಃ, ಮನಸ್ಸು ಅಶುಭವನ್ನೇ ಶಂಕಿಸುತ್ತಿರುತ್ತದೆ. ನನ್ನ ಧೈರ್ಯೋತ್ಸಾಹಗಳು ಕುಗ್ಗಿ ಹೋಗುತ್ತಿರುವಂತೆ ತೋರುತ್ತಿದೆ. ರಾಜರಿಗೆ ವಿನಾಶವು ಸಂಭವಿಸಿದ ಕಾಲದಲ್ಲಿ ಯಾರು ಹೇಗಿರುತ್ತಾರೆ, ವಾತಾವರಣವು ಹೇಗಿರುತ್ತದೆ ಎಂಬುದೆಲ್ಲವನ್ನು ನಾನು ಹಿರಿಯರಿಂದ ಕೇಳಿ ತಿಳಿದಿದ್ದೇನೆ. ಆ ಎಲ್ಲ ಲಕ್ಷಣಗಳನ್ನು ನಾನಿಂದು ಈ ಅಯೋಧ್ಯ ಪಟ್ಟಣದಲ್ಲಿ ಕಾಣುತ್ತಿದ್ದೇನೆ. ಅನೇಕ ದಿವಸಗಳಿಂದ ಬೀದಿಗಳನ್ನು ಗುಡಿಸಿ ನೀರನ್ನು ಚುಮುಕಿಸಿದಂತೆಯೇ ಕಾಣುತ್ತಿಲ್ಲ. ಆದುದರಿಂದಲೇ ನೋಡಲು ಒರಟಾಗಿ ಕಾಣುತ್ತಿವೆ. ಸೌಧಗಳಲ್ಲಿರುವ ಕಿಟಕಿಗಳ ಬಾಗಿಲುಗಳನ್ನು ಅನೇಕ ದಿವಸಗಳಿಂದ ಮುಚ್ಚಿರುವಂತೆ ಕಾಣುವುದಿಲ್ಲ. ಎಲ್ಲಿ ನೋಡಿದರೂ ಕಾಂತಿಹೀನತೆಯು ಎದ್ದು ಕಾಣುತ್ತಿದೆ. ನಾಲ್ಕು ಮಾರ್ಗಗಳು ಸೇರುವ ಚೌಕಗಳಲ್ಲಿ ಅನುದಿನವೂ ಬಲಿಕರ್ಮಗಳು ನಡೆಯುತ್ತಿದ್ದವು. ಆದರೆ ಈಗ ಅನೇಕ ದಿವಸಗಳಿಂದ ಇಲ್ಲಿ ಬಲ್ ಇಲ್ಲಿ ಬಲಿಕರ್ಮಗಳೇ ನಡೆದಂತೆ ತೋರುವುದಿಲ್ಲ. ಇಲ್ಲಿರುವ ದೇವತೆಗಳಿಗೆ ಧೂಪಗಳನ್ನು ಹಚ್ಚಿ ನಿತ್ಯವೂ ಅರ್ಚನೆ ಮಾಡುತ್ತಿದ್ದರು. ಈಗ ಆ ಧೂಪದ ವಾಸನೆಯೇ ಇಲ್ಲ. ಮನೆಯಲ್ಲಿರುವ ಈ ಜನರನ್ನು ನೋಡಿದರೆ ಎಷ್ಟೋ ದಿವಸಗಳಿಂದ ಊಟವನ್ನೇ ಮಾಡಿಲ್ಲದಂತೆ ಕಾಣುತ್ತಿದ್ದಾರೆ. ಇವರ ಮುಖಗಳಲ್ಲಿ ಸ್ವಲ್ಪವಾದರೂ ಕಾಂತಿ ಎಂಬುದೇ ಇಲ್ಲವಾಗಿದೆ. ಕುಟುಂಬಿಗಳು ವಾಸಿಸುತ್ತಿರುವ ಸೌಧಗಳು ಕಾಂತಿಹೀನವಾಗಿವೆ. ದೇವ ಮಂದಿರಗಳೆಲ್ಲವೂ ಹಿಂದೆ ಪುಷ್ಪಮಾಲಿಕೆಗಳಿಂದ ಪರಿಶೋಭಿಸುತ್ತಿದ್ದವು. ಈಗ ಅಲ್ಲಿ ಪುಷ್ಪಮಾಲಿಕೆಗಳೇ ಕಾಣುತ್ತಿಲ್ಲ. ಮಂದಿರಗಳ ಪ್ರಾಂಗಣಗಳು ಧೂಳಿನಿಂದ ಮುಚ್ಚಿ ಹೋಗಿವೆ. ಎಷ್ಟೋ ದಿವಸಗಳಿಂದ ಈ ಪ್ರಾಂಗಣಗಳನ್ನು ಗುಡಿಸಿ ಸಾರಿಸಿಯೇ ಇಲ್ಲವೋ ಎಂಬಂತೆ ಕಾಣುತ್ತಿದೆ. ಆದುದರಿಂದ ದೇವಾಲಯಗಳು ಕೂಡ ಹಿಂದಿನಂತೆ ಪರಿಶೋಭಿಸುತ್ತಿಲ್ಲ, ಶೂನ್ಯವಾಗಿ ಕಾಣುತ್ತಿವೆ. ದೇವಾಲಯಗಳಲ್ಲಿ ನಿತ್ಯ ಪೂಜೆಯು ನಿಂತು ಹೋಗಿರುವಂತೆ ಕಾಣುತ್ತಿದೆ. ಯಜ್ಞಶಾಲೆಗಳಲ್ಲಿಯೂ ಯಾವ ವಿಧವಾದ ಯಜ್ಞಗಳು ನಡೆಯುತ್ತಿರುವಂತೆ ಕಾಣುತ್ತಿಲ್ಲ. ಹೂಮಾರುವ ಅಂಗಡಿಗಳು ಹಿಂದೆ ವಿಚಿತ್ರತರವಾದ ಘಮಘಮಿಸುವ ನಾನಾ ವಿಧವಾದ ಪುಷ್ಪಗಳ ಮಾಲಿಕೆಗಳಿಂದ ರಾರಾಜಿಸುತ್ತಿದ್ದವು. ಈ ಅಂಗಡಿಗಳಲ್ಲಿ ಈಗ ಹಿಂದಿನಂತೆ ಪುಷ್ಪ ಮಾಲಿಕೆಗಳೇ ಕಾಣುತ್ತಿಲ್ಲ. ವ್ಯಾಪಾರಿಗಳು ಯಾವುದೇ ಚಿಂತೆಯಲ್ಲಿ ಮಗ್ನರಾಗಿರುವಂತೆ ವ್ಯಾಪಾರಿಗಳು ಯಾವುದೋ ಚಿಂತೆಯಲ್ಲಿ ಮಗ್ನರಾಗಿರುವಂತೆ ಕಾಣುತ್ತಿದ್ದಾರೆ. ಕ್ರಯ ಕ್ರಮ ವಿಕ್ರಯಗಳಾವುವು ಕ್ರಯ ವಿಕ್ರಯಗಳಾವುವು ಇಲ್ಲದೆ ಇರುವುದರಿಂದ ಅವರು ಬಹಳ ದೀನರಾಗಿರುವಂತೆ ಕಾಣುತ್ತಿದ್ದಾರೆ. ಹಿಂದಿದ್ದಂತೆ ಇವರು ಸುಖಿಗಳಾಗಿಲ್ಲ. ದೇವ ಮಂದಿರಗಳ ಸಮೀಪದಲ್ಲಿಯೂ ಚೈತ್ಯಗಳ ಬಳಿಯಲ್ಲಿಯೂ ಕಾಣುತ್ತಿರುವ ಈ ಮೃಗ ಪಕ್ಷಿಗಳು ಕೂಡ ಬಹಳ ದುಃಖದಿಂದ ಇರುವಂತೆ ಕಾಣುತ್ತಿವೆ. ಇಲ್ಲಿ ಓಡಾಡುತ್ತಿರುವ ಸ್ತ್ರೀ ಪುರುಷರು ಯಾವುದೋ ಕಾರಣದಿಂದ ಬಹಳವಾಗಿ ಶೋಕಪಡುತ್ತಿರುವಂತೆ ಕಾಣುತ್ತಿದ್ದಾರೆ. ಮಲಿನರಾಗಿದ್ದಾರೆ. ಎಲ್ಲರ ಕಣ್ಣುಗಳಲ್ಲೂ ನೀರು ತುಂಬಿಕೊಂಡಿದೆ. ದೀನರಾಗಿದ್ದಾರೆ. ಯಾವುದೋ ಯೋಚನೆಯಲ್ಲಿ ಮಗ್ನರಾಗಿದ್ದಾರೆ. ಅತ್ಯಂತ ಕೃಶರಾಗಿದ್ದಾರೆ. ಹೀಗೆ ಉದ್ವಿಗ್ನರಾಗಿರುವ ಅನೇಕ ಸ್ತ್ರೀ ಪುರುಷರ ಸಮೂಹಗಳನ್ನು ನಾನಿಲ್ಲಿ ಕಾಣುತ್ತಿದ್ದೇನೆ. ಇಂತಹ ಅನಿಷ್ಟ ಸೂಚಕವಾದ ಅನೇಕ ದೃಶ್ಯಗಳನ್ನು ಅಯೋಧ್ಯ ಪಟ್ಟಣದಲ್ಲಿ ಕಂಡು ಅದೆಲ್ಲವನ್ನೂ ಸಾರಥಿಗೆ ವಿವರಿಸಿ ಹೇಳುತ್ತಾ ದೀನ ಮನಸ್ಕನಾದ ಭರತನು ಅರಮನೆಗೆ ತೆರಳಿದನು. ಅಯೋಧ್ಯ ಪಟ್ಟಣದ ಚೌಕಗಳು, ಮನೆಗಳು, ರಾಜಬೀದಿಗಳು ಶೂನ್ಯವಾಗಿ ಕಾಣುತ್ತಿದ್ದವು. ಮಹಾದ್ವಾರದ ಕವಾಟ ಯಂತ್ರಗಳು ಧೂಳಿನಿಂದ ಮುಚ್ಚಿ ಹೋಗಿದ್ದವು. ಇಂದ್ರನ ಅಮರಾವತಿಯ ಶೋಭೆಗೆ ಸಮಾನವಾದ ಶೋಭೆಯಿಂದ ಕಂಗೊಳಿಸುತ್ತಿದ್ದ ಅಯೋಧ್ಯೆಯು ಅಂದು ದುಸ್ಥಿತಿಯಲ್ಲಿರುವುದನ್ನು ಕಂಡು ಭರತನು ದುಃಖ ಸಾಗರದಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋದನು. ಹಿಂದೆಂದೂ ಕಾಣದಿದ್ದ ಅಪ್ರಿಯವಾದ ಅನೇಕ ದೃಶ್ಯಗಳನ್ನು ಅಂದು ಭರತನು ಅಯೋಧ್ಯೆಯಲ್ಲಿ ಕಂಡನು. ತನ್ನ ಹುಟ್ಟೂರಿಗೆ ಬಂದುದಕ್ಕಾಗಿ ಮಹಾತ್ಮನಾದ ಭರತನು ಸ್ವಲ್ಪವೂ ಸಂತೋಷಿಸದೆ ತಲೆಯನ್ನು ತಗ್ಗಿಸಿಕೊಂಡು ಅತಿ ದೀನವಾಗಿ ತಂದೆಯ ಅರಮನೆಯನ್ನು ಪ್ರವೇಶಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಎಪ್ಪತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.